Karnataka rajya raita sanghaಕ್ಕೆ ಯಾರಪ್ಪಂದ ಏನೈತಿ? ಕಬ್ಬಿನ ಬೆಳೆ ನಮ್ಮದೈತಿ. ಯಾರಪ್ಪಂದ ಏನೈತಿ? ಬೇಕೇ ಬೇಕು, ಬೇಕೇ ಬೇಕು.
ಮಹೇಶ್ ಗೌಡ ಎಬ್ಬ ಸುಬೇದಾರ್ ಅವರು. ಏ ರೈತ ಸಂಘದವ್ರು ಸ್ವಲ್ಪ ಶಾಂತಿ ರೀಪ, ಶಾಂತಿ ರೀ.
ಸ್ವಲ್ಪ ಸರಿ.
ಮಹೇಶ್ ಗೌಡ ಎಬ್ಬ ಸುಬೇದಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಜೋರಾದ ಚಪ್ಪಾಳೆ ಮೂಲಕ ನೀವು ನಮ್ಮ ಈ ಹೋರಾಟವನ್ನ ಪ್ರಸಾರ ಮಾಡ್ತಿರ್ತಕ್ಕಂತ ಪ್ರಿಂಟ್ ಮೀಡಿಯಾ ಆಗ್ಲಿ, ನಮ್ಮ ರಾಯಬಾಗ್ ತಾಲೂಕ್ ಬಳಗ ಆಗ್ಲಿ, ಅಥಣಿ ತಾಲೂಕಿನ ಬಳಗ ಆಗ್ಲಿ, ನೀವು ಮಾಡ್ತಕ್ಕಂತ ನಿಸ್ವಾರ್ಥ ಸೇವೆಗೆ ಇವರೆಲ್ಲರ ಪರವಾಗಿ ತಮ್ಮೆಲ್ಲರ ಪಾದಕ್ಕೆ ಬಿದ್ದು ಭಕ್ತಿಯಿಂದ ಧನ್ಯವಾದಗಳು ನಾನು ಸಲ್ಲಿಸ್ತೇನೆ. ಸರ್ ಒಂದ್ ನಿಮಿಷ. ಅಥಣಿಯಿಂದ ವಕೀಲರು ಬಂದಿದ್ದಾರೆ ನಮ್ಮ ಬಳಗ. ಅವ್ರು ಏನ್ ಮಾಡ್ತಾ ಇದಾರೆ ನಿರ್ಧಾರ ಅಂತಂದ್ರೆ, ನಮ್ಮ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಪ್ಪನ ಅಂಗಡಿ ಅವ್ರಿಗೆ ನಾವು ಕೂಡ ಬೆಂಬಲ ಅದೀವಿ ಅಂತೇಳಿ ಒಂದು ಬೆಂಬಲ ಪತ್ರವನ್ನು ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೀರಿ. ಇನ್ನೊಂದು ಖುಷಿ ಅಂತಂದ್ರ, ನಾಳೆ ಕೋರ್ಟ್ ಕಲಾಪವನ್ನು ಬಹಿಷ್ಕಾರ ಮಾಡಿ ಸಂಪೂರ್ಣ ಅಥಣಿ ಬಂದ್ ಮಾಡಿ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೀರಿ. ಒಂದ್ ನಿಮಿಷ ವಕೀಲರು, ನೀವು ಮಾತಾಡಕ್ಕಿರಿ, ಒಂದು ಸಂದೇಶ ಕೊಡ್ತೀನಿ. ತಾವೆಲ್ಲ ವಕೀಲರದಿರಿ, ಎಲ್ಲರೂ ಸ್ವಲ್ಪ ಲಕ್ಷ ಕೊಡ್ರಿ. ಯಾರ್ಯಾರು ಎಲ್ಲೆಲ್ಲಿ ನಿಂತೀರಿ, ಬಹಳ ವಿಶೇಷ ಸೂಚನೆ ಅದ. ಇವತ್ ಯಾರು ರಾಜಕಾರಣಿಗಳು ಬಂದು ಹೋಗ್ಯಾರ, ಹೋಗ್ಲಿ ಅವ್ರ ಮನೆಗೆ. ನಾಳೆ ನಮ್ಮ ಹೋರಾಟ ಲಕ್ಷ ಮಂದಿ ಇರ್ತದ. ನಾ ಏ ತಮ್ಮ ಮಾತಾಡುವ ಒಂದ್ ನಿಮಿಷ ಕೇಳಿಸ್ಕೊ, ಇದ ನೀ ಮುಖ್ಯವಾಗಿ ಕೇಳಿಸ್ಕೋಬೇಕು, ಯುವಕರೆಲ್ಲ ಕೇಳಿಸ್ಕೊಡ್ರಿ. ನಾಳೆ ನಮ್ಮ ಹೋರಾಟದ ವೇದಿಕೆಗೆ ಯಾವ್ದಾ ರಾಜಕಾರಣಿ ಬರುವ ಮುಂದ ಮೊದಲ ಗುರ್ಲಾಪುರ ಕ್ರಾಸ್ ಆ ಕಡೆ ಏನ್ ಮಾಲಿಂಗ್ಪುರ ಐತಲ್ಲ, ಆ ಕಡೆ ಕಬ್ಬೂರೊಳಗ ಹತ್ತು ನಿಮಿಷ ವಿಚಾರ ಮಾಡಿ ಚರ್ಚೆ ಮಾಡ್ಕೊಂಡು ಬರ್ರಿ. ಒಂದ್ ಸಾರಿ ನಮ್ಮ ವೇದಿಕೆಗೆ ಬಂದ್ರಿ ಅಂತಂದ್ರ ನಮಗ ಕಬ್ಬಿಗೆ ಬೆಲೆ ಘೋಷಣೆ ಆಗುತ್ತಕ್ಕ ನೀವು ಹೋಗಂಗಿಲ್ಲ ಅಂದ್ರ ಅಷ್ಟ ಬರ್ಬೇಕು. ಇಲ್ಲಂದ್ರ ನಿಮ್ ಯಾವ ರಾಜಕಾರಣಿಗಳು ನಮಗ ಅವಶ್ಯಕತೆ ಇಲ್ಲ. ಬರೋಬರ ಐತಿಲ್ರಿಪ್ಪ? ನಾವು ಕುಂಡ್ರಾಕ ಗಟ್ಟೆದಿವಿ, ಬಿಲ್ ತಗೊಳಕ ಗಟ್ಟೆದಿವಿ, ನ್ಯಾಯ ಪಡ್ಕೊಳಕ ಗಟ್ಟೆದಿವಿ. ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ. ನಿಮ್ಮ ರಾಜಕಾರಣ ಈ ವೇದಿಕೆ ಮ್ಯಾಗ ಅವಶ್ಯಕತೆ ಇಲ್ಲ. ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಚೂನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ, ಕೆಂಪಣ್ಣ ಅಂಗಡಿ, ಪ್ರತಿಯೊಬ್ಬ ರೈತರ ನೇತೃತ್ವದೊಳಗಿದ ಹೋರಾಟ ಐತಿ. ಯಾವುದೋ ರಾಜಕಾರಣ, ಜಾತಿ, ಧರ್ಮ, ಯಾವುದೇ ಮತಕ್ಷೇತ್ರ ಯಾವುದೂ ನಮಗ ಸಂಬಂಧ ಇಲ್ಲ. ಇಲಾಖೆಯವ್ರ ಲಕ್ಷ್ಯಕ್ಕೆ ತಗೋರಿ, ಯಾವುದಕ್ಕೂ ಸಂಬಂಧ ಇಲ್ಲ. ಇದು ರಾಜಕಾರಣ ವೇದಿಕೆ ಅಲ್ಲ. ಯಾವುದೇ ವಿರೋಧ ಪಕ್ಷ ನಾಯಕ ಇರ್ಲಿ, ಹಾಲಿ ಶಾಸಕ ಇರ್ಲಿ, ಮಾಜಿ ಶಾಸಕ ಇರ್ಲಿ, ತಾಲೂಕ್ ಪಂಚಾಯತ್ ಸದಸ್ಯ ಇರ್ಲಿ, ಗ್ರಾಮ ಪಂಚಾಯತ್ ಸದಸ್ಯ ಇರ್ಲಿ, ಬರುವಾಗ ಹತ್ತು ಕಿಲೋಮೀಟರ್ ಹಿಂದ ವಿಚಾರ ಮಾಡ್ಕೊಂಡು ಬಾ.
ಒಮ್ಮೆ ಬಂದೆ ಅಂದ್ರ ಹೊರಗೆ ಹೋಗಂಗಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಿ ಅಲ್ಲ. ಮೊದಲ ಬರಬೇಡ, ನೀ ಬಂದ್ರ ನಮಗ ನ್ಯಾಯ ಸಿಗಂಗಿಲ್ಲ, ಯಾರೂ ಬರಬೇಡ್ರಿ. ಬರಾಕ್ ಮುಕ್ತ ಅವಕಾಶ ಐತ್, ಆದ್ರ ಬಂದ್ರಿ ಅಂತಂದ್ರ ನಾಟಕ ಮಾಡಿ ಹೋಗುವಂಗಿಲ್ಲ. ಐದು ದಿನ ಆತು ಕುಂತೀವಿ, ಐದು ದಿನ ಆತು ಕುಂತೀವಿ. ನೀವ್ ಯಾರ್ಯಾವ ಪಕ್ಷದವ್ರು ಬರ್ರಿ, ಯಾರ ಮುಖಂಡ್ರು ಬರ್ರಿ, ಮುಕ್ತವಾಗಿ ಸ್ವಾಗತ ಐತಿ. ಇವತ್ ಹನ್ನೆರಡು ಗಂಟೆ ಮಠ ಬಂದು ಹೋಗೋರಿದ್ರೆ ಹೋಗ್ರಿ, ಅವಕಾಶ ಐತಿ. ನಾಳೆ ಮಾತ್ರ ಹಂಗಿಲ್ಲ. ನಾಳೆ ನಾವು ಹೋರಾಟ ಕುಂತೀವಿ ಅಂದ್ರ ನೀವ್ ಯಾವ ಬೇಕಾದ ಪಕ್ಷದವ್ರು ಬರ್ರಿ, ಯಾವ್ದ ರಾಜಕಾರಣಿ ಬರ್ರಿ, ಈ ವೇದಿಕೆ ಮುಂದೆ ಒಮ್ಮೆ ಬಂದ್ರೆ ಅಂದ್ರ ನಾವು ಬಿಟ್ಟು ಕಳ್ಸಂಗಿಲ್ಲ. ಇಲ್ಲಿ ಮುಖಂಡ್ರು ಮೊದ್ಲ ಹೇಳ್ರಿ ಅವ್ರಿಗೆ, ಇಲ್ಲಾಂದ್ರ ನಮಗ ಬರೋದು ಬೇಡ. ಚೂನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ ಎಲ್ಲಾ ರೈತ ಮುಖಂಡರು, ನಿಮ್ಮೆಲ್ಲಾ ಸಾಮಾನ್ಯ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ನೇತೃತ್ವದೊಳಗ ರಾಜ್ಯ ಮಟ್ಟದೊಳಗ ದೊಡ್ಡ ಹೋರಾಟ ನಡೆದೈತಿ. ನಮಗೆ ಯಾರು ನೇತೃತ್ವ ಬೆಂಬಲ ಬೇಡ. ನಾವ್ ಅದೇ ಕಾರ್ಯಕರ್ತರು, ನೀವು ಅನ್ನ ಹಾಕಾಕತ್ತೀರಿ, ನಾವು ಊಟ ಮಾಡಕತ್ತೀವಿ, ಹೋರಾಟ ಮಾಡಕತ್ತೀವಿ. ಬೀದರ್ದಿಂದ ಚಾಮರಾಜನಗರದ ಮಟ್ಟ ರೈತರು ಬರಾಕತ್ಯಾರ, ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಾಕತ್ಯಾರ. ರೈತರು ಉಪವಾಸ ಬೀಳ್ಬಾರ್ದು. ಒಮ್ಮೆ ಫ್ಯಾಕ್ಟ್ರಿ ಅವ್ರು ತೋಡ್ಬೇಕು, ಇಲ್ಲ ರೈತರು ತೋಡ್ಬೇಕಂತ ತಾಕತ್ ನಡೆದೈತಿ. ಇದ್ರಾಗ ಒಂದು ಸಾರಿ ಏನೈತಿ ನಿರ್ಧಾರ ನೋಡೇ ಬಿಡು. ನೀವು ಗಟ್ಟದಿರಿಲ್ಲ, ಹಾ ನೀವು ಹಂಗಂದ್ ಮತ್ ಮಲ್ಲಪ್ಪ ನನ್ನ ನನ್ನ ಇಲ್ಲಿ ಟ್ರ್ಯಾಕ್ಟರ್ ಮ್ಯಾಗ ರಾತ್ರಿ ಮನೀಶ್, ಹಾ ರಾತ್ರಿ ಪುಣ್ಯಾತ್ಮ ಬಿ ಪಿ ಶುಗರ್ ಚೀರ್ಯಾಡಿ ಮೊನ್ನೆ ಹನ್ನೆರಡುವರೆಗೆ ಊಟಕ್ಕೆ ನಮ್ಮ ಮ್ಯಾಗ ಸಿಟ್ಟಿಗೆ ಬರಕೈತಿ ಹುಲಿ. ಅದು ಸಿಟ್ಟಿಗೆ ಬಂದ್ರೆ ನಡೀತದ. ಗುರು ಅಂದ್ರ ತಾಯಿಕ್ಕಿಂತ ಸಾವಿರ ಪಟ್ಟು ಅಂತ ಕರ್ಣ ಇರ್ತಾನ, ನಡೀತದ. ಅದಕ್ಕ ದಯವಿಟ್ಟು ನಿಮಗ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ನೀವ್ ಅದಿರಿ ಅಂತ ನಾನು, ನಾ ಅದಿನಂತ ನೀವಲ್ಲ. ನೀವೆಲ್ಲ ಇದ್ರಂದ್ರ ನಾವೆಲ್ಲ ಮುಖಂಡರದೀವಿ. ನೋಡಿ, ವಕೀಲರು ಬಂದಾರ ಅಥಣಿಯಿಂದ, ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅಥಣಿ ಬಂದ್ ಮಾಡ್ಲಿಕ್ಕೆ ಬಂದಾರ. ಹಿಂಗ ರಾಜ್ಯದೊಳಗ ಬಂದ್ ಆಕೈತಿ. ಗುರ್ಲಾಪುರ್ ಚಾವಿ ಹಿಂದ್ ತಕ್ಕೊಳ್ಳೋದು ಬೇಡ, ಒಂದು ನಿರ್ಧಾರ ಆಕೈತಿ ನಾಳೆ ಗಟ್ ಹ್ಮ್ ಹ್ಮ್ ಏ ತಮ್ಮ, ಹಾರುಗೆರೆಯಾಗ ಯಾವ್ದೋ ಒಂದು ಫ್ಯಾಕ್ಟ್ರಿ ಚಾಲೂ ಆಗೈತಂತ ಪಿ ಎಸ್ ಐ ಬಂದ್ ಮಾಡ್ತು, ಸಿ ಪಿ ಐ ಬಂದ್ ಮಾಡ್ತು, ಡಿವೈಎಸ್ ಪಿ ಬಂದ್ ಮಾಡ್ತು. ಏನ್ ನಾ ಹತ್ತು ಸಾವಿರ ಮಂದಿನ ಕಳಿಸಿ ನಾ ಬಂದ್ ಮಾಡಿಸ್ಲು? ನೋಡು, ಬಂದ್ ಮಾಡ. ಹತ್ತನ್ಯಾಗ ಡಿ ಎಸ್ ಪಿ ಸಾಹೇಬ್ರು ಮಾತು ಕೊಟ್ಟಾರ, ಗುರುಗಳು ನೀವು ಹತ್ತನೇ ಕಡೆ ನಿಮ್ ಗಾಡಿ ಬರಬೇಡ್ರಿ ಅಂದಾರ ಅವ್ರು. ಒಟ್ಟ ಬಾಡ್ರಿ ಅಂತ ಯಾಕೆ ಬೇಡ ಅಂದಾರ ಅಂತಂದ್ರ, ಐದು ಫ್ಯಾಕ್ಟ್ರಿ ಗುರ್ಲಾಪುರದಾಗ ಏನ್ ನಿರ್ಧಾರ ಆಗಿ ಚುನಪ್ಪ ಪೂಜಾರಿ ನಿರ್ಧಾರ ತಗೋತಾರಲ್ಲ, ಅದ್ರ ಮರುದಿವ್ಸ ಚಾಲೂ ಮಾಡಿಸ್ತೇನ್ರಿ, ನೀವು ಒಟ್ಟ ಬರಬೇಡ್ರಿ ಅಂತಾರ. ಗರ್ಜನೆ ಗುರ್ಲಾಪುರ ಶಕ್ತಿ ಹಂಗದ.
ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡ್ನಿ ಅಂತಂದ್ರ ನನಗೊಂದು ಇಂಟಿಮೇಶನ್ ಬಂದದ, ಯಾರೋ ಬಂದು ಯಾವಾಗೋ ಟೀಕಾ ಮಾಡುವಂಗಿಲ್ಲ. ಫ್ಯಾಕ್ಟ್ರಿ ಮಾಲಕನ ಬೈ, ಫ್ಯಾಕ್ಟ್ರಿ ಅವ್ರನ್ನ ಬೈ, ಸಾರ್ವಜನಿಕವಾಗಿ ಬೈ ಅನ್ಯಾಯ ಮಾಡಿದವ್ ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡು ಬಂದು ಇಲ್ಲಿ ಮಾತಾಡಂಗಿಲ್ಲ. ಯಾವುದೋ ಜಾತಿ ಯಾವ್ದೋ ಇದು ಪಕ್ಷ ಮಾತಾಡಂಗಿಲ್ಲ. ಕಬ್ಬಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮಾತಾಡು, ಮಾತಾಡ, ಮೂರ್ ತಾಸು ಮಾತಾಡ, ಆದ್ರೆ ಎದ್ದು ಹೋಗಂಗಿಲ್ಲ, ಇಲ್ಲೇ ಕುಂಡ್ರಬೇಕು. ಹಂಗಿತ್ತು ಕರ್ಕೊಂಬರಿ. ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಡ್ತೀನಿ ವೇದಿಕೆ ಪರವಾಗಿ, ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ, ಬಹಳ ಕುಂಡ್ರಲಿಲ್ಲ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಮ ಹೋರಾಟ ಮುಗಿತಕ್ಕಾರ ಇಲ್ಲೇ ಕೂತ್ ಬೆಂಬಲ ಕೊಟ್ಟ ಊಟ ಮಾಡ್ರ ಮಾಡ್ಲಿ, ನಮ್ದೇನ್ ದಾಸೋ ಐತ ಅದೇನ ಅಡ್ಡಿಲ್ಲ ಮಾಡ್ಲಿ. ತಹಸೀಲ್ದಾರ್ ಸಾಹೇಬರು ಕುಣ್ಸಿನ ಮನೆ ನಾ ನೋಡುದ್ರ ಎರಡೂವರೆಗೆ ಯಾವ ಕಡೆ ಅಷ್ಟು ಹೋಗೇ ಬಿಟ್ಟಾರ. ಕುಂಡ್ರಿ ಸಾಹೇಬ್ರ, ಇನ್ಕಮಿಂಗ್ ಅಟ್ಟ ಔಟ್ ಹೋಗಂಗಿಲ್ಲ ಅಂದಿದ್ದೆ. ನಾ ಹೊಳ್ಳಿ ನೋಡ್ತೀನಿ ಸಾಹೇಬ್ರು ನಮ್ ಗದ್ದಲ್ದಾಗ ಸಾಹೇಬರು ಹೋಗೇ ಬಿಟ್ಟಾರ ಮೂಡಲಿಗೆ. ಹೋಗ್ಲಿ, ನಮ್ಮವ್ರ ಅಧಿಕಾರಿಗಳು, ಅದ್ರ ಬಗ್ಗೆ ಏನಿಲ್ಲ, ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರು ಗೌರವ ಕೊಡೋನು. ಯಾರದ ಮನಸ್ಸು ಬೇಕಾಗೈತಲ್ಲ ಅಲ್ಲಿ ಮನಸ್ಸುನು. ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ. ವಕೀಲರು ಯಾರು ಮಾತಾಡ್ತೀರಿ? ಹಾ, ನಮ್ಮ ವಕೀಲರು ಹತ್ತನೇ ವಕೀಲರು ಮಾತನಾಡ್ತಾರ. ತಾವೆಲ್ಲ ಒಂದ್ ಐದು ನಿಮಿಷ ಶಾಂತತೆಯನ್ನು ಕಾಯ್ಕೋಬೇಕು. ಎಸ್ ಎಸ್ ಪಾಟೀಲ್ ವಕೀಲರು. ಏ ತಮ್ಮ, ಸ್ವಾಮಿಗಳನ್ನ ಬಿಟ್ಟು ಮುಂದೆ ನಿಂದಿರ್ತಿರಲ್ವ ಯಪ್ಪ, ಎಂತದೇನಿಲ್ಲ ಮಹಾತ್ಮರನ್ನ. ದಯವಿಟ್ಟು ಕೈ ಮುಗಿತೀನಿ, ಹೋಗ್ರೆ ಕಡೆ ಸರ್. ಅದೇ ಸರ್, ಸರ್ ಸರಿಪ್ಪ, ಮಹಾತ್ಮರ ಮುಂದ
ಸರಿ ಅನ್ಬೇಕಲ್ಲ ಸಾಹೇಬ್ರ, ಇಲ್ಲೇ ಗೊತ್ತಾರ ಒಂದ್ ಸ್ವಲ್ಪ ಅತಿಥಿಗಳು ಗೊತ್ತಾ ಬಂದಾರು ಸರಿ ಅಣ್ಣ ಒಂದ್ ಸ್ವಲ್ಪ ಹಿಂದ್ ಸರಿ ಸರಿ, ಎಲ್ಲಾರು ಕಾಣ್ಬೇಕು.
ನೋಡ್ರಿ, ಅವ್ರು ಮಠಮಾನ್ಯ ಬಿಟ್ಟು ನಮ್ಮ ಸಲುವಾಗಿ ಬಂದು ಕುಂತಾರ.
ಸರಿ ಒಂದ್ ಸ್ವಲ್ಪ ಸರಿ
ಸ್ವಲ್ಪ ಸರಿ ಮಲ್ಲಪ್ಪನ ಅಂಗಡಿ ಬರೀ ಈ ಕಡೆ ಮುಂದೆ ನಿಂದ್ರ ಬರಿ.
ಗೊತ್ತಾರ ಕಾಣುವಾರ
ನೀವೊಬ್ಬರು ನಿಂದ್ರೆ ಎಲ್ಲರೂ ಸರಿ ಇರ್ಬೇಕು, ವಕೀಲರು ನಿಂದ್ರಿ ಈ ಕಡೆ. ವಕೀಲ ನಮ್ಮ ಪಾಟೀಲ್ ವಕೀಲರು ಮಾತಾಡ್ತಾರೆ, ಎಲ್ಲರೂ ಶಾಂತತೆ ಕಾಯ್ಕೋಬೇಕು.
ಒಂದ್ ಸ್ವಲ್ಪ ಸರಿ.
ಯುವಕರೆಲ್ಲ ಎಲ್ಲೆಲ್ಲಿ ನಿಂತಾರೆ ಎಲ್ಲೇ ಶಾಂತ ಆಗರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಕೀಲರು ಮಾತಾಡ.
ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲಾ ರೈತ ದೇವರುಗಳಿಗೆ ನನಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳು. ಇದು ಘೋಷಣೆ ಬೆಂಗಳೂರು ಮಠ ಕೇಳಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್. ಈ ಘೋಷಣೆ ಹೆಂಗ ಕುಡ್ಗಿದ್ವಲ್ಲ ಹಂಗ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ನಾವು ಹುಟ್ಟಿದಾಗಿನಿಂದಲೂ ನೋಡಿಲ್ಲ. ಇದು ರೈತ ಹೋರಾಟ, ಇದು ಯಾವತ್ತೂ ಸಕ್ಸಸ್ ಆಗ್ತದೆ. ನಾ ಇಲ್ಲೊಂದು ಕೇಳಿ ತಿಳಿದು ಮಾತನಾಡಿರ್ತಕ್ಕಂಥ ಗಣ್ಯಮಾನಗಳ ಬಗ್ಗೆ ತಿಳಿದುಕೊಂಡಿದ್ದೀನಿ ನಾನು. ಮೊನ್ನೆ ಒಂದು ಆಗಿರ್ತಕ್ಕಂಥ ಘಟನೆ, ಇಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯ ಮಾಲೀಕ ನಮ್ಮ ರೈತರ ಬಗ್ಗೆ ಕೀಳಾಗಿ ಮಾತನಾಡಿರ್ತಕ್ಕಂಥ ವ್ಯಕ್ತಿ ಅವನು. ಅವೊಬ್ಬ ರೈತರಿಂದ ದೊಡ್ಡವನಾಗಿರ್ತಕ್ಕಂಥದ್ದನ್ನ ಮರಿಬೇಡ. ನೀ ಯಾರಿಂದ ದೊಡ್ಡವಾಗಿದೆಯೋ ಕಿಸುಬಾಯಿ, ಯಾರಿಂದ ಆಗಿದೆ? ನೀ ರೈತರು ಮಾರ ಮನಸ್ಸು ಮಾಡಿದ್ರ ನೀ ಏನು ಉಳಿಯಂಗಿಲ್ಲ. ನಿನ್ನ ಮಕ್ಕಳ ಮರಿ ನೀ ಎಟ್ಟ ಗೋಳೆ ಮಾಡಿದಲ್ಲ, ಎಲ್ಲಾರು ಇಲ್ಲೇ ಬಿಟ್ಟು ಹೋಗೋದೈತಿ. ಏ ಮನುಷ್ಯ, ಎಂತ ಎಂತ ದೊಡ್ಡ ಕೃಷ್ಣ ದೇವರಾಯನ ಆಸ್ಥಾನ ಹಾಳಾಗಿ ಹೋಗೈತೋ, ಆಸ್ಥಾನ ಹಾಳಾಗಿ ಹೋಗೈತಿ. ನೀ ಅಂತ ಸೌಕಾರ್ಕೆನಿಂದ ಎನ್ನೇ ಭೂಮಿ ಮೇಲೆ ಹತ್ತು ಶುಗರ್ ಫ್ಯಾಕ್ಟ್ರಿ ಕಟ್ಟಬಹುದು, ಇಪ್ಪತ್ತು ಕಟ್ಟಬಹುದು, ನೀ ನಮ್ಮ ರಾಜ್ಯ ಆಳಬಹುದು, ನೀನು ಹೋಗವದಿಲ್ಲ, ಮಣ್ಣಾಗಿ ಹೋಗವದಿ. ನಿನಗ ರೈತರ ಶಾಪ ತಟ್ಟಲ್ದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮಾತು ಹೇಳ್ತಾನೆ, ಎಲ್ಲಿರ್ತಕ್ಕಂತ ಕೈ ಸಕ್ಕರೆ ಕಾರ್ಖಾನೆ ಮಾಲೀಕರು ಬೇರೆ ರಾಜ್ಯದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ತೆಗೆದರು. ಅಲ್ಲಿರ್ತಕ್ಕಂತ ರೈತರಿಗೆ ಮಹಾರಾಷ್ಟ್ರದಲ್ಲಿ ಮುನ್ನೂರ ಮೂರ್ನೂರು ಮುನ್ನೂರ ನಾಲ್ಕುನೂರು ಮುನ್ನೂರ ಅದೇ ಮಾಲಕವ. ಅಲ್ಲಿ ರೈತರಿಗೆ ಮುನ್ನೂರ ಐದ್ನೂರು ಬಿಲ್ ಕೊಡ್ತಾನೆ. ನಮ್ಮ ಕರ್ನಾಟಕದಲ್ಲಿ ಕುಡ್ಲಕ್ಕೆ ನಿಂದ ನೋಸ್ತಕನೋ. ಏ ನೀ ಯಾರಿಂದ ಐದು ಫ್ಯಾಕ್ಟ್ರಿ ತಗಲದೆ? ಆ ನಿನ್ನ ಎದ್ದು ಪ್ಲಾಂಟ್ ಕರ್ನಾಟಕದಾಗ, ನಮ್ಮ ತಾಲೂಕದಾಗಿಂದ ಪ್ಲಾಂಟ್, ನಮ್ಮ ರೈತರ ಕಬ್ಬ ಅಲ್ಲಿಂದ ತಗೊಂಡು ನಾಲ್ಕು ಫ್ಯಾಕ್ಟ್ರಿ ಮಾಡಿದೀನಿ. ಅವರಿಗೆ ಮೂರ್ನೂರ ಐದು ಕೊಡ್ತಿ, ನಮಗೆ ಇಪ್ಪತ್ತ ಎಂಟು ನೂರು ಕೊಡ್ತಿ. ಎಲ್ಲಿದ ನ್ಯಾಯ? ಏ ಇವತ್ತಿಗೆ ನೀವು ಯಾರು ರಾಜಕಾರಣ ಮಾತು ಮಾತಿಗೆ ಮರಳಾಗಬೇಡ. ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ. ರಾಜಕಾರಣ ಮಾತಿಗೆ ಮರಳು ಒಟ್ಟಾಗಕ್ ಹೋಗ್ಬೇಡ. ಅಲ್ಲಿ ಹಿಡಿದು ಇಲ್ಲಿ ತನಕ ಹಾಳು ಮಾಡಿದವರ ರಾಜಕಾರಣ ರೈತರು. ಒಬ್ರು ಎಬಿಸ್ಕುಣ್ಸೋದು, ಒಬ್ರು ಹೊಗಳೋದು, ಇನ್ನೊಬ್ರು ತೆಗಳೋದು. ಅದಕ್ಕೆ ಮರಳ ಆಗಾಕ್ ಹೋಗ್ಬೇಡ್ರಿ. ಇದು ಐತಿಹಾಸಿಕ ಹೋರಾಟ, ಇದು ಐತಿಹಾಸಿಕ ಹೋರಾಟ. ನಾವು ನೋಡಿದ್ವಿ, ನಾವು ದೆಹಲಿಯಲ್ಲಿ ಆಗಿರ್ತಕ್ಕಂಥ ರೈತರು ಹೋರಾಟ ನೋಡಿದೆವು. ಹರಿಯಾಣದಾಗ, ಗುಜರಾತದಾಗ, ಉತ್ತರ ಪ್ರದೇಶ ರೈತರು ಮಾಡಿರ್ತಕ್ಕಂಥ ಹೋರಾಟಕ್ಕೆ ಭಿನ್ನವಾಗಿರ್ತಕ್ಕಂಥ ಹೋರಾಟ ನಮ್ಮ ರೈತರ ಹೋರಾಟ, ತಾಳ್ಮೆಯಾಗಿರ್ತಕ್ಕಂಥ ಹೋರಾಟ. ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಬ್ರಿಟಿಷ್ ದೇಶದಿಂದ ಹೊರಗೆ ಹಾಕುವುದರ ಸಲುವಾಗಿ. ಅವಾಗ ಅಸಹಕಾರ ಚಳವಳಿಯನ್ನ ಮಾಡೋದ್ರ ಮೂಲಕ ಹೊರಗೆ ಹಾಕಿ. ಆದ್ರೆ ಇವತ್ತಿಗೆ ನಾವು ಸಹಕಾರ ಕೊಟ್ಟ ಇವ್ರನ್ನ ಇವ್ರ ಸಕ್ರಿ ಫ್ಯಾಕ್ಟ್ರಿದವ್ರನ್ನ ಹೊರಗೆ ಹಾಕುವತಕ್ಕಂಥ ಪರಿಸ್ಥಿತಿ ನಮಗ್ ಬಂತು. ನಮದ ತಿಂದ ನಮದ ದೊಡ್ಡವರಾಗಿ ಇದೆಂತ ನ್ಯಾಯ ರೀ? ಮಾನ್ಯ ಒಬ್ಬ ರೈತರು ಇದೇ ವೇದಿಕೆಯಲ್ಲಿ ಮಾತಾಡಿದ್ರು, ಅಜ್ಜ ಅವ್ರು ನಾ ಕೇಳಿದೆ, ನಾ ನೋಡಿದ್ದೇನೆ ಫೇಸ್ಬುಕ್ದಾಗ. ಒಬ್ರು ಹೇಳಿದ್ರು ಏನಪ್ಪಾ ಅಂತಂದ್ರೆ ಸಕ್ರಿ ಫ್ಯಾಕ್ಟ್ರಿ ಅವ್ರ ಮಂಡಿ ಊರಿ ನಮಗ ಕಪ್ಪ ಕೇಳ್ಬೇಕ.
ಇರ್ತಕ್ಕಂಥ ಹತ್ತು ಎಕರೆ ಜಮೀನದಲ್ಲಿ ಐದು ಎಕರೆ ಕಬ್ಬ ಮಾಡಿ, ಒಂದ್ ಐದು ಎಕರೆ ಉಳುಮೆ ಬೇರೆ ಬೇರೆ ಬೇಸಾಯ. ಆದ್ರ ಪರಿಸ್ಥಿತಿ ಹಿಂಗಾಗೈತಲ್ಲ ನಮ್ಮದ, ಬೇರೆ ಬೆಳೆ ಮಾಡಿದ್ರೆ ನಮಗ್ ಹೊಟ್ಟೆ ತುಂಬಂಗಿಲ್ರಿ. ಅದು ಪರಿಸ್ಥಿತಿ ಹಂಗೈತಿ. ಗೊಂಜಾಳ ಮಾಡ್ರಂದ್ರ ವರ್ಷದಾಗ ಮೂರ್ ಬೆಳೆ ಮಾಡ್ತೀವಿ, ಇದ್ದದ ಬೆಳೆ ಅಲ್ಲೇ ಹೋಗ್ತೈತಿ. ನಾವ್ ಏನ್ ತಿನ್ನೋನು? ನೀವು ರಾಜಕಾರಣಿಗಳು, ನಿಮ್ಮ ಮಕ್ಕಳ ಮರಿ ಮಕ್ಕಳ ಯಾರು ಹೇಳ್ರಿ, ಯಾವ ಮಗನು ಎಂ ಎಲ್ ಎ ಇರ್ಲಿ, ಎಂ ಪಿ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಯಾವ ಬೇಕಾದ ಅವ್ರ ಮಕ್ಕಳ ಮರಿ ಮಕ್ಕಳ ಕುಂತು ತಿನ್ನಿಸ್ತಕ್ಕ ಅವ್ರ ಆಸ್ತಿ ಮಾಡಿ ಹೋಗ್ಯಾರ. ಕೈ ಹತ್ತಿರ್ಬೇಕಾದ್ರೆ ಯಾವ ನಮ್ಮ ಎಲ್ಲಾರು ಎಡ್ಡೆಡ್ಡ ನಾಲ್ಕು ನಾಲ್ಕು ಎಡ್ಡ ಫ್ಯಾಕ್ಟ್ರಿ ಅದ ಹೋಗ್ರಿ. ನಿನಗ ರೈತ ಒಬ್ಬ ಯಾವ್ದೇ ಫ್ಯಾಕ್ಟ್ರಿ ಮಾಲಕ ಇರ್ಲಿ, ಮಾನ್ಯ ರೈತರ ಬಗ್ಗೆ ಕೇವಲ ಮಾತನಾಡಿರ್ತಕ್ಕಂಥ ವ್ಯಕ್ತಿ, ನೀ ಕೊಡ್ಲ ಮೂರ್ ನೂರ ಮೂರ್ ನೂರ್ ಮೂರ್ ನೂರ ಐದ್ನೂರ್ ಕೊಡ, ನೀ ಕೊಡ ಮೂರ್ ನೂರ ಐದು ಕೊಡ. ನಿನಗೆ ಯಾವ ಕೇಳ್ತಾನೋ ಅಲ್ಲ, ಮೂರ್ ಸಾವಿರದ ಐದ್ನೂರು ಮೂವತ್ತೈದು ಕೊಡು ನೀ. ನಿಂದ ಯಾವ್ದಾದ್ರು ಸರ್ಕಾರ ಇರ್ಲಿ ಏನು ಇರ್ಲಿ, ನಿನಗ ಅದಕ್ಕೆ ಸಂಬಂಧ ಇಲ್ಲ. ರೈತರಿಂದ ಬೆಳೆದಿದ್ದಲ್ಲೋ ಮಾರಾಯ, ಅದನ್ನ ಗಂಟು ಗೊಳ ಮಾಡಿ ಏನ್ ಮಾಡವದೀನಿ? ಮತ್ತಿಲ್ಲೇ ಬಿಟ್ಟು ಹೋಗವಲ್ಲ. ಅದಕ್ಕ ರೈತರು ನಾವು ತಾಳ್ಮೆ ಕಳ್ಕೊಳ್ಳೋದು. ನೀವು ಮಾಡಿರ್ತಕ್ಕಂಥ ಹೋರಾಟಕ್ಕೆ ನಮ್ಮದು ತನು ಮನ ಧನದಿಂದ ನಿಮಗೆಲ್ಲರಿಗೆ ನಮ್ದು ಸಹಕಾರ ಐತಿ. ಕಾನೂನು ರೀತಿಯಾಗಿರ್ತಕ್ಕಂಥ ನಿಮಗೆ ಏನ್ ಬೇಕಲ್ಲ, ನಾವು ಪುಕ್ಕಟೆಯಾಗಿರ್ತಕ್ಕಂಥ ಉಚಿತವಾಗಿರ್ತಕ್ಕಂಥ ಕಾನೂನನ್ನು ನೆರವು ಕೊಡ್ಲಕ್ ನಾವು ತಯಾರ. ಅಷ್ಟೇ ಅಲ್ಲ, ನಾಳಿನ ದಿವಸ ನಾವು ಅಥಣಿ ನ್ಯಾಯಾಲಯದಲ್ಲಿ ಕೋರ್ಟ್ ಕಲಾಪಗಳ ಬಹಿಷ್ಕಾರ ಆಗಿ ನಾವು ನ್ಯಾಯಾಲಯಕ್ಕೆ ಯಾರು ಅದರ ಏನು ವಕೀಲರು ಅಥಣಿ ಬಂದು ಕರೆ ಕೊಟ್ಟಿವಿ. ನಾವು ನಾವು ರೈತರು ಅದೀವಿ, ರೈತರ ಪರಿಸ್ಥಿತಿ ನಮಗ್ ಗೊತ್ತೈತಿ. ಆದ್ರೆ ಇನ್ಕ ನಮ್ಮ ಸ್ವಾಮೀಜಿ ಗುರುಗಳು ಹೇಳಿದ್ರು, ಈ ವೇದಿಕೆಗೆ ಕೆಲವೊಂದು ರಾಜಕಾರಣಿಗಳು ಬರ್ತಾರೆ, ಅವ್ರನ್ನ ಬಂದ್ರೆ ಬಿಡಾಕ್ ಹೋಗ್ಬೇಡ್ರಿ, ಬಿಡಾಕ ಹೋಗ್ಬೇಡ್ರಿ, ಮುಂದೆ ಏನಾಗೋದನ್ನ ನಾವು ನೋಡ್ಕೋತೀವಿ, ಬರ್ರಿ ಅವ್ರು ಯಾರು ನೋಡೋಣ. ಇದು ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಯಾರು ಆಶ್ವಾಸನೆ ಕೊಟ್ರು, ನೀವು ಯಾರು ವಿರೋಧ ಪಕ್ಷದವ್ರು ಆಶ್ವಾಸನೆ ಕೊಟ್ರು, ಯಾವ ರಾಜಕಾರಣಿಗಳು ಎಂ ಪಿ ಬರ್ಲಿ, ನಮ್ಮ ರಾಜ್ಯದ ಎಂ ಎಲ್ ಎಗಳು ಬರ್ಲಿ, ಯಾರು ಆಶ್ವಾಸನೆ ಕೊಟ್ರೆ ಕೆಲಸ ಆಗಂಗಿಲ್ಲ. ನಮಗೆ ಆಶ್ವಾಸನೆ ಕೊಟ್ಟು ಇಲ್ಲಿ ಹೇಳಿ ಫ್ಯಾಕ್ಟ್ರಿ ಚಾಲು ಮಾಡೋರು ಯಾರಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಹೇಳ್ಬೇಕು ನಾವು. ಅವ್ರಿಗೆ ಮಾತ್ರ ಅವಕಾಶ ಈ ವೇದಿಕೆಗೆ ಬರ್ಲಿಕ್ಕೆ, ಯಾ ಬೇರೆ ಯಾರಿಗೂ ಅವಕಾಶ ಕೊಡ್ಬೇಡ್ರಿ ದಯವಿಟ್ಟು. ಅವ್ರ ಹಳ್ಳ ಹಿಡಿಸ್ತಾರೆ, ಅವರಿಂದ ಏನು ನಮಗ ಆಗಂಗಿಲ್ಲ, ಯಾವ ಎಂ ಎಲ್ ಇಂದ ಏನು ಆಗಂಗಿಲ್ಲ. ನಾವು ಬ್ಯಾಡ ಬಾಳ ಬ್ಯಾಡ ಅಂತೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಮ್ಮ ಒಬ್ಬ ಮುಖಂಡ ಇರ್ಲಿ ಅಂತೇಳಿ ಒಬ್ಬ ಎಂ ಎಲ್ ಎ ಕಳ್ಸಿರ್ತೀವಿ. ಅವ್ನು ಹೋರಾಟ ಮಾಡ್ಲಿ, ನಮಗೆ ನ್ಯಾಯ ಒದಗಿಸಿ ಕೊಟ್ಲಂದ್ರೆ ಏ ಕಿಸಬಾಯಿ ನೀನ್ ಯಾಕೆ ಕಳ್ಸಿದೀವಿ ಅಲ್ಲಿ?
ಯಾರಾದ್ರೂ ಒಬ್ಬರಾದ್ರೂ ಬಂದ್ರನ್ರಿ ಲೀಡ್ರ, ಎರಡು ಎಂಟು ಎಷ್ಟು ಬಂದ್ ಹೋದ್ರು ಎಲ್ಲಾರು ಫ್ಯಾಕ್ಟ್ರಿ ಅದಾವು, ಯಾಕೆ ಬರ್ತಾರ? ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಇದು ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ, ರೈತರಿಗೆ ಸಲ್ತಕ್ಕಂಥ ಹೋರಾಟ, ನಮಗೆಲ್ಲರಿಗೂ ಸಲ್ತಕ್ಕಂಥ ಹೋರಾಟ. ಇದರಲ್ಲಿ ಎಲ್ಲಾ ಮಹಾಪೂಜ್ಯನೀಯರು, ಎಲ್ಲಾ ಸ್ವಾಮೀಜಿಗಳು, ಎಲ್ಲಾ ಮಠಾಧೀಶರು, ಎಲ್ಲಾ ರೈತ ವರ್ಗದವರು, ಎಲ್ಲಾ ಬೇರೆ ಬೇರೆ ವರ್ಗದವರು, ಇದಕ್ಕೆ ಸಂಘಟನೆದವರು ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಇದು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ನಾಳೆ ಬರ್ತಕ್ಕಂಥ ಹೋರಾಟ ಉಗ್ರ ರೀತಿಯಾಗಿರ್ತಕ್ಕಂಥ ಹೋರಾಟ ಇರಲಿ. ನಿಮ್ದು ಯಾವುದೇ ಎಂತ ಘಟನೆಗೂ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಇಲ್ಲಿ ಮಾತು ಕೊಟ್ಟು ನಾನು ಎರಡು ಮಾತು ಮಾಡ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.